ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನೀತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ 5 ಗಂಟೆ ಇವಾಗ. ಮಾಮೂಲಿ ಇನ್ನೇನು ಹಸುಗಳಿಗೆಲ್ಲ ಹಸೆಲ್ಲ ಇಟ್ಟು ಹಾಲು ಕರೆಯೋಣ ಅಂತ. ಇವತ್ತು ಪಿತೃಪಕ್ಷ ಹಬ್ಬ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೋಬೇಕು. ಅದರಿಂದ ಬೇಗ ಬೇಗ ಹಾಲು ಕರಿತಾ ಇದ್ದೀನಿ. ಕರೆಂಟ್ ಬೇರೆ ಪ್ರಾಬ್ಲಮ್ ಇಲ್ಲೆಲ್ಲ, ಕರೆಂಟ್ ಕೊಡಲ್ಲ ಒಂದ್ಸರಿ. ಇವಾಗ ಇವತ್ತು ನಾನ್ ವೆಜ್, ಇದು ವೆಜ್ ಮಾಡ್ಬೇಕು, ಸಾರಿ ವೆಜ್ ಮಾಡ್ಬೇಕು ಇವತ್ತು. ಸೋಮವಾರ ಬಂದಿರೋದ್ರಿಂದ ಒಂದೊಂದು ಸರಿ ಬೇರೆ ಬೇರೆ ವಾರ ಬರುತ್ತೆ. ಈ ವಾರ ಸೋಮವಾರ ಬಂದೈತೆ. ಇವತ್ತು ವೆಜ್ ಮಾಡಿ ನಾಳೆ ಮಂಗಳವಾರ ನಾನ್ ವೆಜ್ ಮಾಡಬೇಕು. 2 ದಿನವೂ ಎಡೆ ಇಕ್ಬೇಕು ನಾವು. ಆಲ್ರೆಡಿ ನಿನ್ನೆ ಮೊನ್ನೆ ಎಲ್ಲ ಮಾಡ್ಕೊಂಡಿದ್ದೀವಿ ತಿಂಡಿನ. ಇನ್ನೂ ಸ್ವಲ್ಪ ಮಾಡ್ಕೊಳೋದಿದ್ದು ಹೋಳ್ಗೆ ಒಂದು ಮಾಡ್ಕೋಬೇಕು ಒಂದೇ ದಿನ. ಅವತ್ತಿನ ದಿನನೇ ಎಲ್ಲ ಮಾಡೋಕ್ಕಾಗಲ್ಲ, ಪ್ರತಿಯೊಂದು ಮಾಡಬೇಕು ನಾವು. ಯಾಕೋ ಸ್ವಲ್ಪ ಹುಷಾರಿಲ್ದಿರೋದ್ರಿಂದನೂ ಸ್ವಲ್ಪ ಯಾಕೋ ಹುಷಾರು ಬೇರೆ ಇಲ್ಲ ನನಗೆ. ಅದಕ್ಕೆ ಇವನ್ನೆಲ್ಲ ಬೇಗ ಬೆಳಗ್ಗೆ ಎದ್ದು ಇವಾಗ ಮಾಡ್ಕೊಂಡ್ರೆ ಮನೆ ಕೆಲಸ ಬೇಕಾದಷ್ಟಿರುತ್ತೆ. ಹಸುಗಳಿಗೆ ಹಾಲೆಲ್ಲ ಕರೆದು ಬೆಳಗ್ಗೆ ಎದ್ದು ಇದನ್ನೆಲ್ಲ ಬೇಗ ಕೆಲಸ ಮಾಡ್ಕೊಂಡ್ರೆ ನಮ್ಮ ಮನೆ ಕೆಲಸ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ. ನೋಡಿ ಹೆಂಗೆ ಕೂತವನೆ. ಐಶು ಅಲ್ಲ ಅದು, ಹುಡುಗ ಅಲ್ಲ, ಹುಡುಗಿ ಅಲ್ಲ ಅದು ಹುಡುಗ. ಕರೆಂಟ್ ಬೇರೆ ಹೋಗೇ ಬಿಡುತ್ತೆ 6 ಗಂಟೆಗೆ, ಅದೊಂದು ತಲೆನೋವು. ಬೇಗ ಬೇಗ ಹಾಲು ಕರ್ಕೋಬೇಕು. ಇದಂತೂ ನೆಟ್ಟಗೆ ನಿಂತ್ಕೊಳೋದೇ ಇಲ್ಲ. ನಾನು ಈ ಕಡೆಯಿಂದ ಹೋದರೆ ಅದು ಆ ಕಡೆಗೆ ಹೋಗುತ್ತೆ. ಈ ಥರ ಮಾಡಿ ಮಾಡಿ ಹಾಲು ಕರಿಯೋ ಹೊತ್ತಿಗೆ ಲೇಟಾಗುತ್ತೆ. ಇವಾಗೆಲ್ಲ ಎಲ್ಲ ಕಡೆ ಫುಲ್ ಹಬ್ಬ ಹಬ್ಬ ಬರೀ ಇದೆ ಜಾಸ್ತಿ. ನೋಡ್ಕೋತಾವಳೆ. ಇನ್ನೇನು ಬೆಳಕಾಯ್ತಲ್ಲ ಇನ್ನೊಂದು ಸ್ವಲ್ಪ ಇದೊಂದೈತೆ. ಎಷ್ಟು ಮೈಯೆಲ್ಲ ತೊಳೆದ್ರೆ ಎಷ್ಟು ಗಲೀಜು ಮಾಡ್ಕೊಂಡು ಏನೊಂದು 15 ದಿನ ಆಗಿಲ್ಲಪ್ಪ ಮೈ ತೊಳೆದು. ಎಷ್ಟು ಗಲೀಜು ಮಾಡ್ಕೊಂಡು ಇನ್ನೊಂದು ದಿನ ಯಾವ ಥರ ತೊಳಿಬೇಕು. ಸುಮ್ಮನೆ ಸಗಣಿ ಮೇಲೆ ಮನಿಕತ್ತಾ ಇರ್ತವೆ. ಸ್ವಲ್ಪ ಹಿಂದೆ ಸಗಣಿ ಇಕ್ಕಿ ಮುಂದೆ ಬರೋಣ ಅನ್ನಲ್ಲ.
ಎಷ್ಟು ನೀಟಾಗಿಟ್ಟರು ಅಷ್ಟೇ ಗಲೀಜು ಜಾಸ್ತಿ. ಆಯಿತು, ಹಾಲೆಲ್ಲ ಕರ್ದಾಯ್ತು. ಇವಾಗ ಕ್ಯಾನ್ಗೆಲ್ಲ ಹಾಕಿಟ್ಬಿಟ್ಟು ಇವನ್ನೆಲ್ಲ ಕ್ಲೀನಾಗಿ ಕ್ಯಾನೆಲ್ಲ ತೊಳೆದಿಟ್ಬಿಟ್ರೆ ಕೆಲಸ. ಕೊಟ್ಟಿಗೆ ತೊಳಿಬೇಕು ಇವಾಗ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ತೊಳೆದಿದ್ದೀವಿ. ಆಯ್ತು, ಎಲ್ಲ ತೊಳೆದಾಯಿತು. ಹಸ್ಗಳು ತಣ್ಣಗಲ್ಲಿ ಕಟ್ಟಬೇಕು. ಇಲ್ಲೇನೇ ಮನೆ ಹತ್ರ ಕಟ್ಕೊಳೋದು ಅಂತ ಇಲ್ಲಿ ತೋಟದೊಳಗಲ್ಲಿ ಕಟ್ಟಿದ್ದೀವಿ. ಸೆಬ್ಬೆ ಕುಯ್ದಾಕನ ಆಮೇಲಿಂದ ಅಂತ, ಸ್ವಲ್ಪ ಹೊತ್ತಾಗಲಿ ಅಂತ.
ಕುಯ್ಯು ಕುಯ್ಯು, ರಜೆ ದಿನ ಚೆನ್ನಾಗಿ ಕುಯ್ಯು ಸೆಬ್ಬೆನ. ಕುಯ್ಯು ಬೇಗ ಬೇಗ.
ಇರು, ನೀನು ಹೋಗು.
ನಾನು ಕುಯ್ತೀನಿ ಕಣ್, ಕುಯ್ಯು. ಕುಯ್ದಿಲ್ಲ ನಾನು ಎಷ್ಟೊಂದು.
ಎಷ್ಟು ಕುಯ್ದಿದ್ಯಾ? ನಾನು ಅದನ್ನ ಕುಯ್ದಿರೋದು.
ನೋಡಿ ಎಷ್ಟು ಚೆನ್ನಾಗಿ ಕೂದೋಳೆ ನನ್ನ ಮಗಳು. ಅಲ್ಲೊಂದು ಸ್ವಲ್ಪ, ಇಲ್ಲಿ ಇಲ್ಲೊಂದು ಸ್ವಲ್ಪ. ನಾನು ಕುಯ್ತೀನಿ ಕಣಮ್ಮ ಅಂತ ಚಿಕ್ಕ ತಗೊಬಂದಳೆ ಕುಡ್ಲುನ. ಈಗೇನು ಹಂಗಿಲ್ಲ, ಮುಖ ಕುಯ್ಕೊಂಡಾಗ ಗೊತ್ತಾತ್ತೆ. ಸಂಧಿ ಒಳಗೆ ಯಾಕೆ ಹೋಗಿದೀಯಾ? ಕೈ ಹುಷಾರು. ಏಯ್.
ಸಬ್ಬೆ ಎಲ್ಲ ಕುಯ್ಕೊಬಂದು ಹಾಕ್ತಾಯಿದ್ದೀನಿ. ಸಾಯಂಕಾಲ ಎಡೆ ಹಾಕೋದೆ, ಅಂದರೆ 6:30 7 ಗಂಟೆಗೆ.
ಎಲ್ಲ ಇಲ್ಲಿ.
ಅದೇನು ಆಲ್ರೆಡಿ ಹಿಂದಿನ ದಿನ ತಿಂಡಿ ಎಲ್ಲ ಮಾಡ್ಕೊಂಡಿದ್ವಲ್ಲ, ಇವಾಗ ಮಾಮೂಲಿ ಮಾಡ್ಕೋಬೇಕಷ್ಟೇ. ಕೋಸಂಬರಿ, ಅನ್ನ, ಸಾಂಬಾರು, ದೋಸೆ, ಪಲ್ಯ, ವಡೆ, ಬೋಂಡ ಇವನ್ನೆಲ್ಲ ಮಾಡ್ಕೋಬೇಕು. ಅವಕ್ಕೆಲ್ಲ ಮೇವು, ಹಸುಗಳಿಗೆಲ್ಲ ಮೇವು ಮಾಡ್ಕೊಬಿಟ್ರೆ. ಕರ್ಜಿಕಾಯಿ ಮಾಡ್ಕೊಂಡಿರಲಿಲ್ಲ ಸರಿ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಡಿದ್ದೀವಿ. ನಮ್ಮನೇಲಿ ಹೆಂಗೆ ಮಾಡ್ತಾಯಿದ್ದಾನೆ. ಆಯ್ತಲ್ಲ, ಎಲ್ಲ ಏನೇನು ಮಾಡಿದೆ ಇಷ್ಟೇ ಮಾಡಿರೋದು.
ಆಯಿತು, ಬೇಗ ಬೇಗ ಮಾಡಿದೆ ಅಡುಗೆ ಎಲ್ಲ ಮಾಡಿ. ಇನ್ನೇನು ಟೈಮ್ ಆಗೋಯ್ತು, ಹಾಲೆಲ್ಲ ಕರ್ದಾಯಿತು, ಎಡೆ ಇಕ್ಬೇಕಷ್ಟೆ. ನೋಡಿ, ಈ ಥರ ಇಡ್ತೀವಿ ನಾವು.
ನೀನು ಮಾಡ.
ಇವತ್ತು ವೆಜ್ಜು, ನಾಳೆಗೆ ನಾನ್ ವೆಜ್ಜು. ಹೆಂಗೆ ಕುಣಿತಾವೆ.
ನಮ್ಮೆಲ್ಲ ಹೋಗ್ತಾ ಕೂದಲು ತೋರ್ಸು.
ಆಯಿತು, ಎಲ್ಲ ಪೂಜೆ ಎಲ್ಲ ಆಯ್ತು, ಇನ್ನೇನು ಊಟ ಮಾಡ್ಬೇಕಷ್ಟೆ.
ಸ್ನಾನ ಮಾಡ್ತಾಳೆ ಇವಾಗ, ಮಾಡ್ಕೊಬತ್ತಂದ್ರೆ 10 ನಿಮಿಷ.
ಹೈ ರಾವುಲ್ಲ ಉಲ್ಲ ಉಲ್ಲ ಕರಿಮಣಿ ಮಾಲೀಕ ರಾವುಲ್ಲ ರೂವುಲ್ಲ ರೂವುಲ್ಲ ಅವರನ್ನ ಹೇಳ್ಕೊತಾನ ಕಣಮ್ಮ.
ಸಿಹಿ ಮಾಡಿ ವೆಜ್ ಮಾಡಿ ಎಡೆಕಾಯಿತು. ಇವತ್ತು ನಾನ್ ವೆಜ್ಜು. ನಿನ್ನೆ ಸಿಹಿ ಮಾಡಬೇಕು ಒಂದಿನ, ಒಂದಿನ ಖಾರ ಮಾಡಬೇಕು. ಯಾಕೋ ನಿನ್ನೆಯಿಂದ ಫುಲ್ಲು ಹುಷಾರು ಬೇರೆ ಇಲ್ಲ, ಅದರಲ್ಲೂ ಮಾಡಿದೆ. 3 ಜನ ಬಂದಿದ್ರು ಅಷ್ಟೇ. ನನ್ನ ತಂಗಿ, ನಮ್ಮ ಅಕ್ಕ ಇವಾಗ ಬರ್ತಾಯಿದ್ದಾರೆ ಇವತ್ತು. ನಿನ್ನೆ ಬರೋಕ್ಕಾಗಿಲ್ಲ, ಆಲ್ರೆಡಿ ಬರ್ತಾಯಿದ್ದಾರೆ. ಒಬ್ಬಳು ಇನ್ನೇನು ಬಂದಿದ್ದಾಳೆ. ಯಾಕೋ ನಿನ್ನೆ ಮೊನ್ನೆಯಿಂದ ಕೆಲಸ ಜಾಸ್ತಿ ಆಗಿ ಸ್ವಲ್ಪ ಫುಲ್ಲು ಜ್ವರ, ಶೀತ, ಕೆಮ್ಮು ಆಯಿತು. ಎಲ್ಲ ಇನ್ನೇನು ಆಡಿಸ್ಕೊಂಡಿದ್ದೀನಿ, ಮಾಡಬೇಕು. ಸಂಜೆ ಎಡೆಕ್ಕದು. ಸಂಜೆ ಅಂದರೆ ಅಲ್ಲಿ ಇವಾಗ 4 ಗಂಟೆ, ಒಂದು 6:45 7 ಗಂಟೆ ಎಲ್ಲ ಮಟನ್ ಎಲ್ಲ ತಂದಿಟ್ಕೊಂಡೆಲ್ಲ ರುಬ್ಬಿಟ್ಕೊಂಡು ಆಗೈತೆ, ಮಾಡಬೇಕಷ್ಟೇ ಇವಾಗ. ಇದು ಬೋಟಿ ಗೊಜ್ಜು ಮಾಡೋಕ್ಕೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಾಯಿತು. ಇದು ಮಟನು, ತಲೆಕಲ್ಲು ಮಟನು. ಇದು ಮಕ್ಕಳು ಮಾಡೋರ್ಗು ನಾವು ಎಡೆಕರ್ಗು ತಿನ್ನಂಗಿಲ್ಲ ಒಂಚೂರು. ಅದಕ್ಕೆ ಚಿಕನ್ ಗೊಜ್ಜು ಮಾಡಿಬಿಟ್ಟು ಬೇಗ ಆವಾಗಲೇ ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ಕಾಯಿ ಒಂದು ರುಬ್ಕೋಬೇಕು ಬೇಗ ಬೇಗ. ತೊಳ್ಕೊಬರ್ಬೇಕಷ್ಟೇ ಇದನ್ನು. ಹೊರಗಡೆ ಒಂಚೂರು ತೊಳ್ಕೊಬತ್ತೀನಿ ನೆಲ್ಲಿಲಿ.
ಅದೇ ಎಮೋಷನ್ದು.
ಊಟ ಮಾಡು.
I don't eat chicken. Only anna. You need chicken.
ಆಲ್ರೆಡಿ ಫಸ್ಟ್ ಚಿಕನ್ ಗೊಜ್ಜು ಮಾಡಿದ್ನಲ್ಲ, ಹೆಂಗೆ ತಿಂತಾವೆ ಎಲ್ಲರೂ ಬಂದವ್ರೆ ಹಬ್ಬಕ್ಕೆ. ಆಯಿತು, ಮಟನ್ ಸಾಂಬಾರು ಆಯಿತು, ಬೋಟಿ ಗೊಜ್ಜು ಮಾಡಿದ್ರೆ ಅನ್ನ ಮುದ್ದೆ ಮಾಡ್ಕೋಬೇಕಷ್ಟೆ. ನೋಡಿ, ಬೋಟಿ ಗೊಜ್ಜು ಮಾಡ್ತಾಯಿದ್ದೀನಿ. ಆಯಿತು, ಇವಾಗ ಎಲ್ಲ ಪೂಜೆ ಮಾಡಬೇಕಷ್ಟೆ. ಈ ಜನದೊಳಗೆ ಮಾಡೋದು ಕಷ್ಟ ಕಣಪ್ಪ. ಎಡೆ ಎಲ್ಲ ಇಕ್ಕಾಯಿತು ನೋಡಿ. ಇದು ನಾನ್ ವೆಜ್ಜು. ನಾನ್ ವೆಜ್ಜು ಈ ಜನದೊಳಗೆ ಕೆಲಸ ಮಾಡೋದು ಕಷ್ಟ ಕಣಪ್ಪ, ಮಾಡಿದ್ರೆ ಸಾಕಾಯ್ತಪ್ಪ. ಹೊರಗೆ ಹೋಗ್ಬೇಕು ಇವಾಗ. ಹೊರಗೆ ಕೂತ್ಕೋಬೇಕು ಸ್ವಲ್ಪ ಹೊತ್ತು. ಎಷ್ಟು ಜನ ಅವೆ ನೋಡಿ.
ಕರೆಕ್ಟಾಗಿ ಹೋಗು. ಇಲ್ಲ ಚಿಕ್ಕಿ.
ಇವಾಗ ಸಣ್ಣ ಆಗೋಗನೆ ದುರ್ಗಾ. ಇಲ್ಲ, ಆಟ ಜಾಸ್ತಿ ಆಡ್ದ ಇಲ್ಲ, ಸಾಕು ಅವನಿಷ್ಟೇ. ಸಣ್ಣಕ್ಕಿದ್ರೆ ಅಮ್ಮು ತರನ, ಅಮ್ಮು ಹೆಂಗಿರ ನೋಡ, ಅಮ್ಮು ನೀನು ಹಂಗೆ ಒಂದು
ನಾನಿಲ್ಲ.
ನೀನು ಬೆಳ್ಳಿ ಡ್ಯಾನ್ಸ್ ಆಡ್ತಿದ್ಯಾ? ಸಾಕು, ಇವಾಗ ಇದೆಯಲ್ಲ ಅಷ್ಟೇ ಸಾಕು.
ಅಲ್ಲಿ ನೋಡಲ್ಲ, ಎಲ್ಲ ವಿಡಿಯೋ ಆಗ್ತೈತೆ.
ಇರ್ಲಿ ಬಿಡು, ಏನಾಗಲ್ಲ. ಖುಷಿದ್ ಮಾಡ್ತಿದ್ದೀನಿ ಫಸ್ಟ್.
ಆಯಿತು, ಹೊರಗೆ ಕೂತಿದ್ದು ಎಲ್ಲ ಹೊಟ್ಟೆ ಹಸಿ ಹಸಿ ಅಂತ ಇದ್ದು, ಸರಿ ಊಟಕ್ಕೆ ಕೊಟ್ಟಿದ್ದೆ. ಹೆಂಗೆ ಆಡ್ತಾವೆ ನೋಡಿ.
ಅಯ್ಯೋ, ಕಾಲು ಏನಾಯ್ತು? ಎತ್ತಾಯ್ತು, ನೋಡ್ತೀನಿ ತಡೀರಿ.
ಬರ್ಬೇಕಾಗಿತ್ತಾನೆ.
ನೋಡ ನೀನು ಅದ. ಇನ್ನೊಂಚೂರು ಇದು ಮಾಡೋಣ.
ಇನ್ನೊಂಚೂರು ಇದು ಮಾಡೋಣ.
ಏನ್ ಚಿಕನ್ ಮಾಡೋಣ ಇದು?
ಅಯ್ಯೋ ಅವ್ವ, ಅಂತ ಹೇಳಿ ಲೋಟ ಕೊಡವ ಇಲ್ಲಿ.
ಚಿಕನ್ ತಗೊಂಬಾ.
ಲೋಟ ಕೊಡವ.
ಆಯಿತು, ಊಟನೂ ಆಯಿತು. ಇನ್ನೇನು ಹಸುಗಳಿಗೆಲ್ಲ ಮೇವೆಲ್ಲ ಹಾಕೋಣ ಅಂತೇಳಿ ಮೇವು ಹಾಕಾಯಿತು. ಹಬ್ಬ ಹಬ್ಬ ಅಂದರೆ ಅಪ್ಪ ಫುಲ್ಲು ಸುಸ್ತಾಗೋಗ್ಬಿಡುತ್ತೆ. ಅದರಲ್ಲಿ ದನ ಕರ ಇವನ್ನೆಲ್ಲ ನೋಡ್ಕೊಂಡು ಮಾಡೋದಷ್ಟು ಸುಲಭ ಅಲ್ಲ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.